ಎಷ್ಟು ಮನಿ ತಂದಿರಿ ತಾಲೂಕದಾಗ? ಎಷ್ಟು ಮನಿ ಇಳಕಲ್ಲ ಕಟ್ಟಿರಿ? ಎಷ್ಟು ಇಲ್ಲಿ ಕೆಲಸ ಮಾಡೀರಿ? ಕೊಡ್ರಿ ಒಂದರ. ಈಗ ನಾ ಕೊಡ್ತೀನಿ ಪಟ್ಟಿ, ಬೇಕಾರೆ ಬರ್ಕೊಡ್ರಿ, ಮತ್ತೊಮ್ಮೆ ಬರ್ಕೊಡ್ರಿ ಬೇಕಾರೆ. ಈಗ 4.5 ಕೋಟಿ ರೂಪಾಯಿ ಕೊಟ್ಟು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ತಾ ಇದ್ದೀನಿ. ಅಲ್ಲಿ 10 ಕೋಟಿ ರೂಪಾಯಿ ಕೊಟ್ಟು ಸ್ಟೇಡಿಯಂ ಕಟ್ತಾ ಇದ್ದೀನಿ. ಸ್ಟೇಡಿಯಂ ಸ್ಯಾಂಕ್ಷನ್ ಆಗೈತೆ ನಂದು 60 ಕೋಟಿ. ನೀರಿನ ಪ್ರಾಬ್ಲಮ್ ಐತಿ ಇಳಕಲ್ಲಾಗ. ನೀರಿನ ಪ್ರಾಬ್ಲಮ್ ಯಾಕಾಗೈತೆ ಅನ್ನೋದು ಗೊತ್ತಿಲ್ಲ. 2013ರೊಳಗೆ 24/7 ತಂದಿದ್ದು ನಮ್ಮ ಸರ್ಕಾರ. ನಾನೇ ಭೂಮಿ ಪೂಜೆ ಚಾಲೂ ಮಾಡೀನಿ, ನಾನೇ ಉದ್ಘಾಟನೆ ಮಾಡೀನಿ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಉದ್ಘಾಟನೆ ಮಾಡ್ಯಾರ 2018ರೊಳಗೆ. ಕೊನೆಗೆ ಉದ್ಘಾಟನೆ ಮಾಡಿದವರು ನಾವೇ. 24 ತಾಸು ನೀರು, ಅದನ್ನ ನಾವು ತಂದೀವಿ ಅಂತ ಹೇಳೋದು. ಆಮೇಲೆ ಇವತ್ತು ಎಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಿಲ್ಲ? ಸ್ವಿಮ್ಮಿಂಗ್ ಪೂಲ್ ವರ್ಕ್ ನಡೆದೈತಿ, ಸ್ಟೇಡಿಯಂ ವರ್ಕ್ ನಡೆದೈತಿ, ಕೆರಿ ವರ್ಕ್ ನಡೆದೈತಿ, ಅಲ್ಲಂಪುರ ಪೇಟೆಗೆ ಬ್ರಿಡ್ಜ್ ಆಗೈತಿ, 5 ಕೋಟಿ ರೂಪಾಯಿ ಬ್ರಿಡ್ಜ್. ಇನ್ನೇ ಎಷ್ಟು ಹೇಳಿ ನಾನು ಅಭಿವೃದ್ಧಿ ಕೆಲಸ? ಇನ್ನ ಬಹಳಷ್ಟು ಬರ್ದೀನಿ ತಡಿ, ಇಲ್ಲಿ ಹೇಳ್ತೀನಿ ತಡಿ ಒಂದೊಂದು. ಸ್ವಲ್ಪ ಇವ್ರಿಗೆ ಹೇಳ್ಬೇಕು, ಈ ಪತ್ರಕರ್ತರಿಗೆ. ಒಂದಿಷ್ಟು ಮಂದಿ ಅದಾರ ಇವ್ರು ಹೇಳ್ತಿ ತೆಗೆದು ಕೊಡೋರು. ನಗರೋತ್ಥಾನ 4 ನಡೆದೈತಿ. ಶಾದಿ ಮಾಲ್ ಕೆಲಸ ಇಳಕಲ್ದಲ್ಲ, 3 ಶಾದಿ ಮಾಲ್ ಒಂದೊಂದು ಕೋಟಿ ರೂಪಾಯಿ ಶಾದಿ ಮಾಲ್ ಸ್ಯಾಂಕ್ಷನ್ ಮಾಡಿದ್ರೆ ತಾಲೂಕಿನಾಗ 3 ಶಾದಿ ಮಾಲ್ ಬಂದಿದ್ದು. ಈಗ ನಾ ಬಂದ ಮ್ಯಾಗ ಕೆಲಸ ಚಲೋ ಆಗ್ಯಾವ, ಈಗ ಮುಗಿಯ ಹಂತದೊಳಗೆ ಬಂದಾವ. 3 ಶಾದಿ ಮಾಲ್, ನಂದವಾಡಗಿ, ಕಂದಗಲ್, ಇಳಕಲ್, 3 ಶಾದಿ ಮಾಲ್ ಒಂದೊಂದು ಕೋಟಿ ರೂಪಾಯಿ ಬಂದಿದ್ದು. ಇಷ್ಟು ದಿವಸ ಬಂದಿದ್ವಿಲ್ಲಪ್ಪ, ಈಗ ಚಲೋ ಆಗೈತಿಲ್ಲ? ಯಾಕ ನಾ ಬಂದಿನಿ, ಹೊಳೆ ಚಲೋ ಆಕ್ಕವು. ಅಲ್ಲಿ ಇಂದಿರಾ ಕ್ಯಾಂಟೀನ್ ಹುನಗುಂದದ್ದು ಹೇಳಿಲ್ಲ ಏನ ಪೂರಾ 2018ರ ಮುಗಿದಿತ್ತದು, ಆದ್ರೆ ಉದ್ಘಾಟನೆ ಮಾಡಕ್ಕಾಗಿದ್ದಿಲ್ಲ. 2023ಕ್ಕೆ ನಾನಾ ಬಂದು ಮತ್ತೆ ಹೊಳ್ಳಿ ಉದ್ಘಾಟನೆ ಮಾಡಿದೆ. ಅದ್ರ ಮ್ಯಾಗ ಬರ್ದಾರ. ಅದಕ್ಕೆ ಹೇಳ್ತಾರಲ್ಲ, ದಾನೆ ದಾನೆ ಪೇ ಲಿಖಾ ಹೈ ಖಾನೆ ವಾಲಾ ಕಾ ನಾಮ್. ಹೌದಲ್ರಿ ಗುರುಗಳ? ಯಾರ್ಯಾರು ಉದ್ಘಾಟನೆ ಮಾಡ್ಬೇಕು ಅನ್ನೋದು ಬರೆದಿಟ್ಟಾರ. ಅದು ಆಗ್ಬೇಕಾಗೈತೆ ನನ್ನ ನಿಂತ್ರ. ಎಷ್ಟು ಕೆಲಸ ನನ್ನ ನಂತರ ಉದ್ಘಾಟನೆ ಆಗಿಲ್ಲ ಈ ತಾಲೂಕದಾಗ, ಎಷ್ಟು ಕಾರ್ಯಕ್ರಮಗಳಾಗಿಲ್ಲ. ಇವತ್ತು ಇಂಥ ಅಭಿವೃದ್ಧಿ ಕೆಲಸಗಳು 5 ಕೋಟಿ ರೂಪಾಯಿ ಈಗಾಗಲೇ ಮೈನಾರಿಟಿ ಫಂಡ್ ತಂದೀನಿ. ಮುಸ್ಲಿಂ ಕಾಲನಿ ಇರುವಂತ ರಸ್ತೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ CC ರಸ್ತೆ, ಅವಕ್ಕೆ 5 ಕೋಟಿ ರೂಪಾಯಿ ಕೊಟ್ಟಾರ. 1,000 ಮನಿ ತಂದೀನಿ. ಇಳಕಲಿ 1,000, ಹುನಗುಂದಕ್ಕೆ 500, ಹಳ್ಳಿ ಗ್ರಾಮಗಳಿಗೆ 1500 ಮನಿ. ಇವೆಲ್ಲ ತಂದಿದ್ದ ಯೋಜನೆ ಅಲ್ಲ. ಇವ್ರು ಒಂದು ಮನಿ ಕಟ್ಟಿ ತೋರಿಸ್ರಿ, ನನಗೆ ಹೇಳ್ತೀನಿ, ಚಾಲೆಂಜ್ ಮಾಡ್ತೀನಿ ನಾನು. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದು. ಟೂರಿಂಗ್ ಥಿಯೇಟರ್ 3 ತಿಂಗಳಿಗೊಮ್ಮೆ ಬಂದು ಅವ್ರೊಂದು 4 ಮಂದಿ ಪತ್ರಕರ್ತರು ಸಾಕ್ಯಾರ ಇಲ್ಲಿ. ಅವರು ಪೆನ್ ಡ್ರೈವ್ ಕೊಡ್ತಾರಂತ ಇವ್ರು. ಪೆನ್ ಡ್ರೈವ್ ಇನ್ನು ಅದಾವ ಅಂತ ಬಿಡು, ಪೆನ್ ಡ್ರೈವ್ ಇಟ್ಕೊಂಡು ಬಿಟ್ಕೋ ತೆಳಗ, ಪೆನ್ ಡ್ರೈವ್ ಬಿಟ್ಕೋ, ಪೆನ್ ಡ್ರೈವ್ ತರ್ತಾರಂತ, ಪೆನ್ ಡ್ರೈವ್ ತರ್ತೀನಿ ತಡಿ ಅಂತಾರೆ. ಇನ್ನ ಭಾಳ ಅಂತ ಪೆನ್ ಡ್ರೈವ್ ಇಟ್ಕೊಂಡು ಬಿಟ್ಕೋ ಪೆನ್ ಡ್ರೈವ್. ಯಾರು ಪೆನ್ ಡ್ರೈವ್, ಯಾರು ಭ್ರಷ್ಟಾಚಾರ ಮಾಡ್ಯಾರ, ಯಾರು ತಿಂದಾರ? ಇಲ್ಲಿ ಗುರುಗಳು ಅದಾರ, ಆದ್ರೂ ಮಾತಾಡಬಾರ್ದು, ಆದ್ರೆ ಅನಿವಾರ್ಯ ನನಗೆ ಈ ಉತ್ತರ ಕೊಡಬೇಕಾಗತ್ತೆ ನಾನು. ಯಾಕಂದ್ರೆ ನಾನು ಪದೇ ಪದೇ ಪ್ರೆಸ್ ಮೀಟ್ ಮಾಡಿ ಅವು 4 ಮಂದಿ ಹೇಳ್ತಾರಂತೇಳಿ ನಾ ಕೇಳೋ ಮಗ ಅಲ್ಲ. ನಾ ಚಮಚಾಗಿರಿ ಯಾರಿಗೆ ಇಟ್ಕೊಂಡಿಲ್ಲ ನಾನು ಅಂತ ಕೇಳಕ ಯಾರು ಇಟ್ಕೊಂಡಿಲ್ಲ. ಪಾಪ ಪತ್ರಕರ್ತರು ನನ್ನ ಹತ್ರ ಯಾರು ಹೇಳೋದಿಲ್ಲ ಇಂಥವು. ಅಲ್ಲಿ ಒಂದು 4 ಮಂದಿ ಇಟ್ಕೊಂಡ್ರ ಅವ್ರ ಏಜೆಂಟ್ರನ್ನ. ಅವು ಅದಾವ, ನನಗೆ ಗೊತ್ತದಾವ ಯಾವ ಯಾವ ಅದಾವ ಅಂತ ಹೇಳಿ. ಅವು ಹೋಗಿ ಪ್ರೆಸ್ ಮೀಟ್ ಮಾಡ್ರಿ, ಪ್ರೆಸ್ ಮೀಟ್ ಮಾಡ್ರಿ ಅಂದಾಗ ಇದು ಕುಂದ್ರತ್ ಕುರ್ಚಿ ಕೈಯಾಡಿಸ್ಕೊಂತ.
ಅದು ಕೈ ನಿಂತಿರೋದ್ರೆ ಕಾಲು ನಿಂತಿಲ್ಲ, ಗೋಲು ನಿಂತೇ ಇಲ್ಲ ಅಂತ ಹೇಳ್ಬಿಟ್ಟಿನಿ ನಾನು. ಇನ್ನೇನು ಹೇಳಿ? ಅದಕ್ಕೆ ಇವೆಲ್ಲ ಮಾತಾಡಿದ್ರೆ ಇಂಥ ಉತ್ತರ ಬರ್ತಾವು. ಯಾಕಂದ್ರೆ ಅನಿವಾರ್ಯವಾಗಿ ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ಮಾಡಿದ್ದನ್ನ ಮಾಡೀನಂತ ಹೇಳೋರು ನಾವು. ನಿಮ್ಮಂಗ ಸುಳ್ಳು ಸುಳ್ಳು ನಾವು ಮಾಡಿದ್ದನ್ನು ನಾವು ಮಾಡೀವಿ ಅಂತ ಹೇಳೋದು ನಮಗೆ ಬುದ್ಧಿ ಇಲ್ಲ. ಯಾವ್ಯಾವ ಅಭಿವೃದ್ಧಿ ಕೆಲಸಗಳು ನಡೆದ ಒಮ್ಮೆ ಇಳಕಲ್ಲಾಗ ಅಡ್ಡಾಡ ಗೊತ್ತಾಗತ್ತೆ. ನಾಲ್ಕು ಮಂದಿ ಗೊತ್ತು ಭೇಟಿಯಾಗ ಏನೇನು ಸಾರ್ವಜನಿಕರ ತೊಂದರೆ ಐತೆ ಅನ್ನೋದು ಗೊತ್ತಾಗತ್ತೆ, ರೈತರ ತೊಂದರೆ ಏನೇನು ಗೊತ್ತಾಗತ್ತೆ. ರೈತರಿಗೆ ಬೆಂಬಲ ಬೆಲೆ ಕೊಟ್ಟಿದ್ದಿಲ್ಲ. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ನಾವು ಕಡ್ಲಿಗೆ ಬೆಂಬಲ ಬೆಲೆ ಕೊಟ್ಟಿವಿ, ತೊಗರಿಗೆ ಬೆಂಬಲ ಬೆಲೆ ಕೊಟ್ಟಿವಿ, ಹೆಸರಿಗೆ ಬೆಂಬಲ ಬೆಲೆ ಕೊಟ್ಟಿವಿ. ಯಾರು ಕೊಟ್ಟಿದ್ರಪ್ಪ 5 ವರ್ಷ? ಒಂದರ ರೈತರ ಪರವಾಗಿ ಇದ್ದಿದ್ದಾರ? ಯೋಜನೆ ಕೊಟ್ರ? ನೀರಾವರಿ ನಾವು ಮಾಡಿ, ಎಲ್ಲವೂ ನಾವು ಮಾಡಿ. ಏನು ಇವರೇ ಹುಟ್ಟಿಸ್ಬಿಟ್ರ ಅಂದ್ರೆ ಒಬ್ಬ ಹುಟ್ಟಿಸ್ಯಾನ ಜಗತ್ತು, ಇಲ್ಲೊಬ್ಬ ಒಬ್ಬ ಹುಟ್ಟಿಸ್ಬಿಟ್ಟಾನ, ಮತ್ತೆ ಯಾರೋ ಹುಟ್ಟಿಸೇ ಇಲ್ಲ ನಮಗೆ. ನಮ್ಗೆ ಅಗಿ ಚಲೋ ಹಾಕೊಳಕ್ ಬರ್ತಿದ್ದಿಲ್ಲ. ಅದಕ್ಕೆ ಈಗ ಜಾಸ್ತಿ ಮಾತಾಡೋದು ಬೇಡ. ಈಗಾಗಲೇ ಇಳಕಲ್ ನಗರಕ್ಕೆ ಏನ್ ನೀರಿನ ತೊಂದರೆ ಇತ್ತು, ಈಗಾಗಲೇ ಸರ್ಕಾರ 60 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಅನ್ನು ಮಾಡಿದೆ ಇಳಕಲ್. 60 ಕೋಟಿ ಏನು ಅಮೃತ್ 2 ಯೋಜನೆಯಲ್ಲಿ 60 ಕೋಟಿ ನಿನ್ನೆ ಸ್ಯಾಂಕ್ಷನ್ ಮಾಡಿದೆ ಸರ್ಕಾರ. ಅದು ಅಲ್ಲದೆ ಮತ್ತೊಂದು 13 ಕೋಟಿ ಬೇರೆ ಆಗೈತೆ. 13 ಕೋಟಿನೂ ಸ್ಯಾಂಕ್ಷನ್ ಮಾಡಿಸೀನಿ. ಮನೆ ಮನೆ ಕನೆಕ್ಷನ್ ಕೊಡ್ಬೇಕಲ್ಲ ಮತ್ತೆ ನಳ, ಅದಕ್ಕೂ 13 ಕೋಟಿ ಬೇರೆ ಮಾಡಿಸೀನಿ. ಇದು ಶಾಶ್ವತವಾಗಿ ಇಳಕಲ್ಗೆ 24 ತಾಸು ಕುಡಿಯಕ್ಕೆ ನೀರು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ತಂದಿದ್ದೀವಿ. ಹುನಗುಂದಕ್ಕೆ 43 ಕೋಟಿ ರೂಪಾಯಿ UGD work ಆಗಿದೆ, ಅಲ್ಲಿ ಕೂಡ ಕ್ಯಾನ್ಸಲ್, ಅದು ಅರ್ಧ ಮುರ್ಧ ಆಗಿತ್ತು. ಅದನ್ನು ಮತ್ತೆ ಪೂರ್ಣಗೊಳಿಸ್ಬೇಕು ಅಂತ 43 ಕೋಟಿ ರೂಪಾಯಿ ಅಲ್ಲಿ ಬಿಡುಗಡೆ ಮಾಡಿಸಿದ್ದೀನಿ. ಇಂಥ ಇನ್ನೂ ಅನೇಕ ಯೋಜನೆಗಳು, ಇನ್ನೂ 3 ವರ್ಷ ಐತಿ ಟೈಮ್. अभी बाकी है पिक्चर, अभी दिखाएंगे इसको आगे. ಇನ್ನು 3 ವರ್ಷ ಚಿಂತೆ ಮಾಡಬಾರ್ದು. ನಮ್ಮ ಏನೇನು ಮಾಡ್ಬೇಕಂತ ನಾ ಗುರಿ ಇಟ್ಕೊಂಡಿನಲ್ಲ, ಅವನು ಮಾಡೇ ಹೋಗಾಕ ನಾನು ಬಂದೀನಿ. ಅದ್ರಾಗ ಏನು ಮತ್ತೆ ಬಂದಿದ್ದ ಅದಕ್ಕೆ ನಾನು ಮತ್ತೆ ಅದಕ್ಕೆ ಬಂದೀವಿ ಅಂದ್ರೆ ಇದಕ್ಕೆ ಬಂದೀವಿ ನಾವು. ಮತ್ತೆ ಎಲ್ಲ ಮುಗಿಸೋದಕ್ಕೆ ಬಂದಿದ್ದೀವಿ. ಇಂದಿರಾ ಕ್ಯಾಂಟೀನ್ ಇನ್ನೊಂದು ವರ್ಷದಲ್ಲಿ ಇನ್ನೊಂದು ಇಂದಿರಾ ಕ್ಯಾಂಟೀನ್ ಅನ್ನ ಬನ್ನಿಕಟ್ಟಿ ಹತ್ರ ನಾವು ಉದ್ಘಾಟನೆ ಮಾಡ್ತೀವಿ ಅನ್ನೋ ಮಾತನ್ನು ಕೊಡ್ತೀವಿ. ಇದು ಬಡವರಿಗೆ ಆಗಿ ನೋಡ್ರಿ, 5 ರೂಪಾಯಿಗೆ ನಾಷ್ಟ, 10 ರೂಪಾಯಿ ಊಟ. ಎಷ್ಟು ಮಂದಿ ಪಾಪ ಬಡಬಗ್ಗರಿಗೆ 5 ರೂಪಾಯಿದಾಗ ಊಟ ಒಂದು ನಾಷ್ಟ ಸಿಗುತ್ತೆ, 10 ರೂಪಾಯಿದಾಗ ಊಟ ಸಿಗುತ್ತೆ. ಎಷ್ಟು ಮಂದಿ ಅನಿಸ್ತಾರೆ ಇದನ್ನ? ಇದು ಬಡವರಿಗಾಗಿ ಕೊಟ್ಟಿರುವಂತಹ ಯೋಜನೆ. ಇದರ ಸದುಪಯೋಗ ಆಗಬೇಕು, ಇದು ದುರುಪಯೋಗ ಆಗಬಾರ್ದು. ಈಗಾಗಲೇ ನಾನು ಶ್ರೀನಿವಾಸ್ ಜಾಧವ್ಗೆ, ನಮ್ಮ ಪೌರಾಯುಕ್ತರಿಗೆ ಹೇಳಿದ್ದೀನಿ, ಇದು 1000 ಆಗ್ಬೇಕು, 500 ಅಲ್ಲ. ಇದರ ಕೆಪಾಸಿಟಿ ಜಾಸ್ತಿ ಮಾಡಿಸ್ಬೇಕು. 500 ಸಾಲದಿಲ್ಲ, ದೊಡ್ಡ ಊರು. ಟೋಕನ್ ಮಾಡ್ತಾರೆ ಅವರು, ಟೋಕನ್ ಅವ್ರು ಮಾಡ್ತಾರೆ ಬಿಡ್ರಿ, ಅದು ವ್ಯವಸ್ಥೆ ಮಾಡ್ತಾರೆ. 1000 ಜನಕ್ಕೆ ನಾಷ್ಟ ಕೊಡಬೇಕು, 1000 ಜನಕ್ಕೆ ಊಟ ಕೊಡಬೇಕು, 1000 ಜನಕ್ಕೆ ರಾತ್ರಿ ಊಟ, 3000 ಜನಕ್ಕೆ ಒಂದು ದಿವಸಕ್ಕೆ ಇಲ್ಲಿ ಊಟ ನಾಷ್ಟ ಎಲ್ಲ ಆಗ್ಬೇಕು. ಇದಕ್ಕೆ ನೋಡ್ರಿ, 75% ಸರ್ಕಾರ ರೊಕ್ಕ ಹಾಕತ್ತ, ನಿಮ್ ರೊಕ್ಕದ ಮ್ಯಾಗ ಆಗೋದಿಲ್ಲ. 5 ರೂಪಾಯಿದಾಗ ಏನ್ರ ಮಾಡಕ್ಕಾಗತ್ತ ಇಡ್ಲಿ ಮಾಡಕ? ಮತ್ತೆ ಕ್ವಾಲಿಟಿದು ಯಾವ್ದಾರ ಹಾಕಿ ತಿರುವಿ ತಿನಿಸಿ ಕಳ್ಸಂಗಿಲ್ಲ, ಹುಳಪಳ ಹಾಕಿ ಚಲೋದು. ಯಾವ್ದಾರ ಒಂದು ಕಂಪ್ಲೇಂಟ್ ಬಂತಂದ್ರೆ ನನ್ನ ಹತ್ರ ಹೇಳ್ರಿ, ಅವತ್ತ ಮತ್ತೆ ಬಂದು ಮಾಡಿಸಿ ಬದಲಾವಣೆ ಮಾಡ್ತೀನಿ ನಾನು. ನಿಮಗೆ ಒಳ್ಳೆಯ ಆಹಾರವನ್ನು ಕೊಡಿಸುವಂತ ಕೆಲಸ ನಮ್ಮದು. ಒಳ್ಳೆಯ ಆಹಾರವನ್ನು ಬಹಳ ಸಸ್ಯದಲ್ಲಿ 75% ಸರ್ಕಾರ ತುಂಬುತ್ತೆ ಇದಕ್ಕೆ ರೊಕ್ಕ.
ಕೇವಲ 25% ಜನ ಕಟ್ಟದಂಗ ನೀವು. 5 5 ರೂಪಾಯಿ ಅಂದ್ರೆ ಏನು? 25 ರೂಪಾಯಿ ಐತೆ ಅಂತ ಒಂದು ಇಡ್ಲಿ ಸಬ್ಬೀರ. ಆ? ಅದಕ್ಕೆ ಈ ಒಂದು ಯೋಜನೆಯನ್ನ ತಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಮತ್ತೊಮ್ಮೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ತಾಯಂದಿರಿಗೆ, ಯುವಕರಿಗೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.